ಈ ಮನೇಲಿ ಒಂದ್ 6 ತಿಂಗಳಿಂದ ಕರೆಂಟ್ ಬಿಲ್ ಕಟ್ಟಿಲ್ಲ ಲೈನ್ ಮ್ಯಾನ್ ಅವರು. ದುಡ್ಡು ಕಟ್ಟಿಲ್ಲ. ಇವತ್ತು ನೀವು ಕಟ್ಟೇ ಮಾಡ್ಬಿಡ್ರಿ, ತಲೆ ಕೆಡ್ಸ್ಕೊಂಬಿಡ್ರಿ, ಆಯ್ತಾ? ಹಾ, ಕಟ್ ಮಾಡೇ ಬಿಡ್ರಿ. ಏನ್ ನಮ್ಗೆ ಎಲ್ಲಿಂದ ಬರುತ್ತೆ ಪೇಮೆಂಟ್?
ನಮ್ದು ಹೊಟ್ಟೆ ಪಾಡಿಗೆ.
ಅಣ್ಣ, ಹಲೋ, ಯಾರು ಮಾತಾಡ್ತಾ ಇದಾರಿಲ್ಲಪ್ಪ?
ಯಾರು?
ನಾವು ಕರೆಂಟ್ ಬಿಲ್ಲರು.
ಏನ್ ಸರ್?
ಕರೆಂಟ್ ಬಿಲ್ಲರ್ ಕಣಕ್ಕ. 6 ತಿಂಗಳಿಂದ ಕರೆಂಟ್ ಬಿಲ್ಲ ಕಟ್ಟಿಲ್ಲ.
ಹ್ಞೂ.
3000 ಬಂದೈತೆ ಕಣಮ್ಮ.
ಅಷ್ಟೇ ಬಂತು ಸರ್?
ಅಷ್ಟೇ ಬಂದ್ರೆ ನನ್ಗೆ ಗೊತ್ತಾಗ್ತದ ಕರೆಂಟ್ ಬಿಲ್ ಉರ್ಸಿರೋದು ನೀವು.
ಹಾಂ.
ವಾಷಿಂಗ್ ಮಿಷಿನ್ ಏನೋ ಇರ್ತಾವಲ್ಲ ಮನೇಲಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಎಲ್ಲ ನೋಡಲ್ಲಿ, ರೀಡಿಂಗ್ ನೋಡ್ರಲ್ಲಿ ಎಷ್ಟು ಹೊಡೈತೆ.
ನೀವು ಬಂದಿಲ್ವಾ ಸರ್? ನಾವೇನ್ ಮಾಡ್ಲಿ ಕರೆಂಟ್?
ಅಯ್ಯೋ, ನಾವು ತಿಂಗಳ ತಿಂಗಳ ಬರ್ತಿದ್ದೀವಿ, ನೀವೇ
ತಿಂಗಳ ತಿಂಗಳ ಬಂದ್ರೆ ನಾವು ಕಟ್ತಿದ್ವಿ ಸರ್. ಬಂದಿಲ್ಲ. ಈಗ ಏಕ್ದಮ್ ಬಂದು 3000 ಬಂದಿತ್ತು ಅಂದ್ರೆ ನಾವ್ ಎಲ್ಲಿಂದ ತರೋದು?
ಎಲ್ಲಿ ತರ? ತಿಂಗಳ ತಿಂಗಳ ಕಟ್ಟಕ್ಕಾಗಲ್ಲ ನಮ್ಮ ನಿಮಗೆ. ತಿಂಗಳ ತಿಂಗಳ ಕಟ್ಕೊಂಡು ಕಡಿಮೆ ಆಗುತ್ತೆ.
ನಿಮ್ ಡ್ಯೂಟಿ ನೀವು ಮಾಡ್ಬೇಕು ಸರ್, ತಿಂಗಳ ತಿಂಗಳ ಬರ್ಬೇಕು.
ನಮ್ಗೆ ಹೇಳ್ತೀರ, ತಿಂಗಳ ತಿಂಗಳ ನಾ ಬರ್ತೀವಿ. ಒಬ್ರು ನೀವ್ ಇರ್ತೀರ, ಒಬ್ರು ಇನ್ನೊಬ್ರು ನಿಮ್ ಗಂಡನ ಯಾರು ಅವ್ರು ಇರ್ತಾರೆ. ಅವ್ರು ನೋಡಿದ್ರೆ ನಮ್ಮ ಮಗ ಬರ್ಲಿ ಅಂತಾರೆ, ನೀವ್ ನೋಡಿದ್ರೆ ಈಗ ಹಿಂಗ್ ಅಂತೀರ.
ಇವಾಗ ಎಷ್ಟು, 3000ನ?
3000 ಬಂದೈತೆ ಕಣಮ್ಮ.
ಇವಾಗ ಅಷ್ಟಿಲ್ಲ ಸರ್ ದುಡ್ಡು ಕಟ್ಟಕ್ಕೆ. ನಮ್ಮ ಯಜಮಾನ್ರಿಲ್ಲ, ಚಾವಲ್.
ನಮ್ಗೆ ಕತೆ ಹೇಳ್ಬೇಡಿ ಕಣ. ನಮ್ಗೆ ಮೇಲಧಿಕಾರಿ ನಮ್ಗೆ ಮೇಲಧಿಕಾರಿ ಹೇಳಿದ್ದಾರೆ, ಯಾರು ಕರೆಂಟ್ ಬಿಲ್ ಕಟ್ಟಿಲ್ಲ ಅವ್ರು ಪವರೇ ಕಟ್ ಮಾಡ್ರಿ ಅಂತ.
ಅರಸೀಕೆರೆಗೆ ಹೋಗಿದ್ದಾರೆ.
ಲೈನ್ ಮ್ಯಾನ್ಗೂ ಕರ್ಕೊಂಡ್ ಬಂದಿನಿ. ಲೈನ್ ಮ್ಯಾನ್ ಕಟ್ ಮಾಡ್ಬಿಡ್ರಿ, ಕಟ್
ಬೇಡಿ ಸರ್, ಒಂದ್ ಸ್ವಲ್ಪ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ವಿ, ಮಳೆ ಹಿಡ್ಕೊಂಡೈತೆ, ಬಟ್ಟೆ
ಅಯ್ಯೋ, ನಿಮ್ ಕರ್ತವ್ಯ, ನೀವು ದುಡ್ಡು ಕಟ್ಟಿ ನಾವು ರೆಡಿ ಮಾಡ್ತೀವಲ್ಲ, ನಾವ್ ಅದಕ್ಕೆ ಇರೋದು. ನೀವು ದುಡ್ಡು ಕಟ್ಟಿ ನಾವು ಮುಂದಕ್ಕೆ ಹೋಗ್ತೀವಿ. ಯಾಕೆ ಹಿಂಗ್ ಕಾಯ್ತಿದ್ರ?
ಇಲ್ಲ ಸರ್, ಕಟ್ ಕಟ್ ಮಾಡ್ಬೇಡಿ ಸರ್, ಸ್ವಲ್ಪ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದಾರೆ ಸರ್.
ಕಟ್ ಮಾಡಿ ಲೈನ್ ಮ್ಯಾನ್, ಕಟ್ ಮಾಡ್ಬೇಡಿ. ಈಗ ಕಟ್ತೀರ ಹೆಂಗೆ ಅಮೌಂಟ್? ಮತ್ತೆ ಹೆಂಗೆ ಕಟ್ ಮಾಡಕ್ ಕರ್ಕೊಂಡ್ ಬಂದ್ ಲೈನ್
ಒಂದ್ 500 ರೂಪಾಯಿ ಕಟ್ತೀವಿ ಸರ್, ಅಷ್ಟಿಲ್ಲ ನಮ್ಮ ಹತ್ರ. ನಮ್ಮ ಯಜಮಾನ್
500 ಇಲ್ಲ ಅಮ್ಮ, ಮೂರ್ ತಡಿ, ಲೈನ್ ಮ್ಯಾನ್ ನಿಮಿಷ.
ಹೋಗಿದ್ದಾರೆ ಸರ್.
3000 ಆಗಿದೆ ಅಮ್ಮ. ಈಗ ಅರ್ಧ ಅರ್ಧ ಕಟ್ಟಿ ನಿಮ್ಗೆ ಬಿಡ್ತೀವಿ.
500 ರೂಪಾಯಿ ಕಟ್ತೀನಿ ಸರ್.
ಎಲ್ಲೋ ನಿಮ್ ಯಜಮಾನ್ರ ಕರೀರಮ್ಮ.
ಇಲ್ಲ ಅವರು.
ಎಲ್ಲೇ ಹೋಗಿದ್ದಾರೆ?
ಅವರು ಜಾವರ್ ಹೋಗಿದ್ದಾರೆ. ನಮ್ಮ ಮಗ ಅರಸೀಕೆರೆ ಹೋಗಿದ್ದಾರೆ.
ಹಾ.
ಈಗ 500 ರೂಪಾಯಿ ಕಟ್ತೀವಿ ಸರ್, ಅಷ್ಟೇ. ಕಟ್ ಮಾಡ್ಬೇಡ್ರಿ ಸರ್.
500 ಯಾಕೂ ಆಗಲ್ಲಮ್ಮ, ಮುಂದಿನ ಸರಿ ಕಟ್ಬೇಕೆಲ್ಲ ಕ್ಲಿಯರ್ ಮಾಡ್ಬೇಕು.
ಆಯ್ತು ಸರ್, ಕಟ್ತೀವಿ. ಈಗ 500 ರೂಪಾಯಿ ಕೊಡ್ಲಾ ಸರ್?
ಕೊಡಿ. ಕಟ್ ಮಾಡ್ತೀನಿ.
ಕಟ್ ಮಾಡ್ಬೇಡ್ರಿ ಸರ್.
ನೋಡಮ್ಮ, ತಿಂಗಳ ತಿಂಗಳ ಕರೆಕ್ಟ್ ಕಟ್ಕೊಂಡ್ರೆ ಯಾರಿಗೂ ತೊಂದರೆ ಇರಲ್ಲ. ಸುಮ್ನೆ ಜಾಸ್ತಿ ಇದೆ ಎಲ್ರಿಗೂ ತೊಂದರೆ. ನಮ್ಗೆ ಇದರಲ್ಲಿ ತಿಂಗಳ ತಿಂಗಳ ಸಂಬಳ ಬರುತ್ತಮ್ಮ. ನಮ್ಗೆ ಅವ್ರ ಮೇಲಧಿಕಾರಿ ನಮ್ಗೆ ಫೋರ್ಸ್ ಮಾಡ್ತಾರೆ, ಕಟ್ಟಿ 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 ಅಂತ.
ಮುಂದಿನ ತಿಂಗಳೆಲ್ಲ ಕ್ಲಿಯರ್ ಮಾಡ್ತೀವಿ ಸರ್.
ಕಟ್ಟಿಸ್ಕೊಳ್ಳೋದು ಬಹಳ ಹಿಂಸೆ ಆಗುತ್ತೆ, ಆಯ್ತಾ?
ಬರ್ರಿ ಸರ್, ಕಾಫಿ ಕುಡ್ದೋಗಿರುತ್ತೆ.
ಏನು ಬೇಡಮ್ಮ, ನಿಮ್ಮಂತ ನಮ್ ನೂರಾರು ಜನ ಹಳ್ಳಿ ನಮ್ಗೆ ಹೇಳಿ ಹೇಳಿ ಸಾಕಾಗೋಯ್ತು ನಮ್ಗಂತದ್ಲಿ. ಮುಂದೆ ಮನೆಗೆ ಹೋಗ್ಬರ್ತೀವಿ, ನೋಡೋಣ ಅಲ್ಲಿ ಹೆಂಗೆ ಹೆಂಗೇನು ಅಂತ.
ಬೀಗ ಬೇರೆ ಹಾಕವ್ರೆ, ಎಲ್ಲೋದ್ರಪ್ಪ ಇವರು? ಈ ಮನೇಲಿ ಎಲ್ಲೋದ್ರಪ್ಪ ಪುಟ?
ಎಲ್ಲ ಹೊರ್ಗಡೆ ಹೋಗವ್ರೆ.
ಹೊರಗಡೆ ಹೋದ್ರು.
ಹೌದಾ?
ಹ್ಞೂ. ನೀವು ಯಾರು?
ನಾವು ಕರೆಂಟ್ ಬಿಲ್ಲರ್ ಕಣಪ್ಪ.
ಹ್ಞೂ.
ಕರೆಂಟ್ ಬಿಲ್ಲರು ಎಲ್ಲೋದ್ರು? ಈ ತಾತ ಬೇರೆ ನಮ್ಗೆ ಹುಡ್ಕೋದೇ ಆಗೋಯ್ತಪ್ಪ. ಈ ಮನೆ ಮನೇಲೆಲ್ಲ ಅತ್ಲಾಗ ಬೀಗ ಹಾಕೋದೇ ಜಾಸ್ತಿ ಆಯ್ತು ಹಳ್ಳಿ ಕಡೆಲೆಲ್ಲ. ಸರಿ, ಆ ತಾತ ಬಂದಾಗ ಕರೆಂಟ್ ಬಿಲ್ ಚೀಟಿ ಕೊಡ್ತೀರಿ ನೀವು?
ಹಾಂ. ಹ್ಞೂ, ಕೊಡ್ತೀವಿ.
ಈ ಮನೆಯವ್ರು ನೀವೇ ತಾನೆ ಪಕ್ಕದ ಮನೆಯವರು?
ಹಾಂ.
ಸರಿನಪ್ಪ, ಆಯಿತು. ಒಂದು ಚೀಟಿ ತೆಗ್ದು ಕೊಡ್ತೀನಿ, ಬಿಲ್ ಅದು.
ಹ್ಞೂ.
ಅವ್ರು ಬಂದಾಗ ಕೊಟ್ಬಿಡ್ರಿ.
ಹ್ಞೂ, ಸರಿ.
ಹ್ಞೂ. ತಾಪಟಿ ನೀನು ಕೊಡ್ತೀನಿ, ಇದು ಹಿಡ್ಕ.
ಹ್ಞೂ.
ಅವ್ರು ಬಂದಾಗ ಕೊಟ್ಬಿಡು. ಏನು ಪುಟಿ?
ಹ್ಞೂ, ಸರಿ. ಹಾಂ, ಸರಿ ಆಯಿತು.
ಹ್ಞೂ, ನಡೆಯಪ್ಪ, ಮುಂದೆ ಹೋಗೋಣ ಲೈನ್ಮನ್.
ಹ್ಞೂ ಸರಿ, ಬಾರಣ್ಣ ಹೋಗೋಣ.
ತಾತ, ಕರೆಂಟ್ ಬಿಲ್ಲವ್ರು ಬಂದರು.
ಹೌದಾ, ಬಂದ್ರಾ ಕರೆಂಟ್ ಬಿಲ್ನಾರ? ಇವರು ಮಾಡೋ ಕೆಲಸ ಇನ್ನೇನು ಇಲ್ಲಪ್ಪ. ಹೌದು, ಇನ್ನೇನು ಕೆಲಸ ಹೇಳೋರಿಗೆ? ಸುಮ್ಮನೆ ಬೀಗ ಹಾಕ್ಕೊಂಡು ಹೋಗ್ತೀನಿ ತಡಿ, ಬರಲಿ, ಅದೇನು ನೋಡ್ಕೊಂಡು ಮಾಡ್ತಾರೆ ನೋಡ್ತೀನಿ. ಅದು ತಿಂಗ್ಳಾಗೋ ಗತಿ ಇಲ್ಲ, ಇನ್ನು ತಿಂಗ್ಳಿಗೆ ಕರೆಕ್ಟಾಗಿ ಬಂದ್ಬಿಡ್ತಾರೆ ಅಲ್ಲಾಡ್ಸ್ಕೊಂಡು. ತಿಂಗ್ಳಾಗೋ ಗತಿ ಇಲ್ಲ, ಕಳ್ಳು ಹೋದಂಗೆ ಹೋಗ್ಬೇಕು ನಾನೇ ಬೀಗ ಹಾಕ್ಕೊಂಡು. ಇವ್ರು ನೋಡಿ ಮಾಡೋ ಕೆಲಸ ಇನ್ನೇನು ಹೇಳು.
ಪುಟ, ಈ ತಾತ ಎಲ್ಲೋದು? ಬೋರೆಗೌಡ್ರ ತಾತ.
ನೀವು ಬರೋದು ನೋಡ್ಬಿಟ್ಟು ಬೀಗ ಹಾಕ್ಕೊಂಡು ಈ ಕಡೆ ಕುಣ್ಕೊಂಡು ಕುಣ್ಕೊಂಡು ಹೋಯ್ತು.
ಯಾಕಡೆ ಹೋತಪ್ಪ?
ಈ ಕಡೆ ಹೋಯ್ತು.
ಬಾ, ಅಲ್ಲೇ ಐತೆ ಮೀಟ್ರ್, ನೋಡೋಣ ಏನಾಯ್ತದು ಅಂತ.
ಈ ತಾತ ಯಾವಾಗಲೂ ಹಂಗೆ, ನಮ್ಮ ಬರೋ ಟೈಮಲ್ಲೇ ಓಡೋಗುತ್ತೆ. ಓಹೋ, ಮನೆದು ಬೀಗ ಹಾಕ್ಬಿಟ್ಟೈತಲ್ಲ ಬೋರೆಗೌಡ್ರ ತಾತ.
ಹ್ಞೂ ಕಾರಣ ಎಲ್ಲಿಗೆ ಹೋಯ್ತು ಏನೋ.
ವಯಸ್ಸಲ್ಲೇ ಹಿಂಗೆ, ನಮ್ಮಂಗೆ ಹೆಂಗಲ್ಲಿ ಹೆಂಗೆ ಆಡಿರ್ಬೋದು ಈ ತಾತ.
ಓ, ಆಡಿರುತ್ತೆ ಆಡಿರುತ್ತೆ ಅವ ಅಣ್ಣ.
ಓ, ಆಡಿರುತ್ತೆ ಆಡಿರ್ ಬಿಡು.
ಹ್ಞೂ, ಅಲ್ಲೇ ಐತೆ ಬಾ ಮೀಟ್ರ್ ಬಾಕ್ಸು, ಚೆಕ್ ಮಾಡೋಣ ಏನದು ಅಂತ.
ಹ್ಞೂ, ನಂಬರ್ ಹೇಳಂಗೆ.
328162.
ಹ್ಞೂ. ಓಹೋ, ಇವ ಏನು ಬಿಲ್ಲೇ ಕಟ್ಟಿಲ್ಲ ಮರೆ 6 ತಿಂಗಳಿಂದ.
ಎಷ್ಟು ಬಂದೈತೆ?
3800 ರೂಪಾಯಿ ಆಗೈತೆ.
ಓ, ಅದಕ್ಕೆ ಆಟಾಡ್ತಿರೋದು ಅವಣ್ಣ ನಮ್ಮ ಜೊತೆ.
ಓಹೋ, ಇದನ್ನ ಕಟ್ ಮಾಡ್ಬಿಡು ಹೇಳ್ತೀನಿ. ಡಿಸ್ಕನೆಕ್ಟ್ ಮಾಡ್ಬಿಡು, ಮನೆಗೆ ಹೋಗಿರೋದು ಮೇನ್ ವೈರೇ ಕಟ್ ಮಾಡ್ಬಿಡು, ಮತ್ತಿನ್ನು ಹಾಕ್ಲೇಬಾರ್ದು ಯಾರು, ಆ ರೀತಿ ಮಾಡ್ಬಿಡು.
ಪೂರಾ ಮನೆನೇ ಕಟ್ ಮಾಡೋಣ.
ವೈರ್ ಕಟ್ ಮಾಡ್ಬಿಡು.
ಹ್ಞೂ.
3800 ರೂಪಾಯಿ ಬಿಲ್ ಕಟ್ಟೋ ತನಕ ಜಾಯಿಂಟ್ ಮಾಡಲೇಬೇಡ, ಆಯಿತಾ?
ಹ್ಞೂ ಸರಿ, ಕಟ್ ಮಾಡ್ತೀನಿ ಈಗ.
ಮೇನ್ ವೈರ್ ಕಟ್ ಮಾಡು.
ಹಾಂ.
ಬೋರೆಗೌಡರು ಚೆನ್ನಾಗಿ ಆಟಾಡ್ಸೋಣ ನಾವು, ಇವ್ರು ಬೀಗ ಹಾಕೊಂಡು ಹೋಗೋದಲ್ಲ, ನಾವು ಆಡ್ಸೋಣ ಈಗ.
ಹಾಂ. ಹ್ಞೂ, ಕಟ್ಟಾಗೈತೆ ಈಗ.
ಕರೆಂಟ್. ಹ್ಞೂ ಸರಿ, ಅಲ್ಲಿ ಇಟ್ಟಿರ್ತೀನಿ ಬಿಲ್ಲು, ಬಂದು ನೋಡಲಿ.
ಹಾಂ. ಹಾಂ.
ಹ್ಞೂ, ಮಕ್ಳು ಹೇಳಿದ್ದು ತಾತ ಕುಣ್ಕೊಂಡು ಕುಣ್ಕೊಂಡು ಓಡೋತು ಅಂತ. ಈ ಏಜಲ್ಲಿ ಬಿದ್ದು ಹೆಚ್ಚು ಕಮ್ಮಿ ಅದು ಯಾರು ನೋಡ್ತಾರೆ ಲೈನ್ಮ್ಯಾನ್?
ಹ್ಞೂ ಅಣ್ಣ, ಏನು ಅವ್ರಿಗೆ ಏನು ಸಮಸ್ಯೆ ಇದೆಯೋ ಏನೋ.
ಹಲೋ.
ಹಲೋ.
ಏನೇ?
ಎಲ್ಲಿದ್ದೀರಾ?
ಡ್ಯೂಟಿಲಿದ್ದೀನಿ ಕಣೆ.
ಹೌದಾ, ಸರಿ, ಊಟಕ್ಕೆ ಬನ್ನಿ.
ಊಟ ಬೇಡ ಹೋಗ್ಯತ್ಲೆ, ನೋಡಿ ನೋಡಿ ಸಾಕಾಯ್ತು ಹಳ್ಳಿ ಕಡೆ.
ಏನಾಯಿತು?
ನಾನು ಬರೋದು ನೋಡಿ ಬೀಗ ಬೀಗ ಹಾಕೊಂಡು ಹೋಗ್ತಾರೆ ಕಣೆ, ಮನೇಲೆಲ್ಲ ದುಡ್ಡು ಕಟ್ಟಬೇಕಲ್ಲ ಅಂತಾರೆ. ಅಯ್ಯೋ, ನನಗಂತೂ ಸಾಕಾಗೋಯ್ತು ಈ ಜೀವನ.
ಹಾಂ.
ಯಾತಕಾರ ಇಲ್ಲ ಕೆಲ್ಸಕ್ಕೆ ಬಂದೆ ಅನ್ನಂಗೆ ಆಗ್ತೈತೆ ನನ್ನ ಬಿಲ್ ಕಲೆಕ್ಟ್ರಿಗೆ.
ಹ್ಞೂ, ಸರಿ, ಬೇಗ ಬನ್ನಿ ಊಟಕ್ಕೆ.
ಊಟನೂ ಬೇಡ, ಎಂಥದ್ದು ಬೇಡ, ನೀನು ಊಟ ಮಾಡ್ಕ, ಮಕ್ಳಿಗೆ ಹುಷಾರು ಕಣೆ, ಮಕ್ಳಿಗೆ ನೋಡ್ಕ.
ಹಾಂ ಸರಿ, ನೀವು ಹುಷಾರಾಗಿ ಬನ್ನಿ.
ನೀನು ಬರ್ತೀನಿ, ಊಟ ಬೇಡ ನನಗೆ.
ಹಾಂ, ಅಲ್ಲೇ ಊಟ ಮಾಡ್ತೀರಾ?
ಏ ಊಟವೇ ಬೇಡ, ನನಗೂ ಲೈನ್ ಮ್ಯಾನ್ಗೂ ಸಾಕಾಗೋಯ್ತು ನೋಡಿ ನೋಡಿ ಜನಗಳ ಫಜೀತಿನ. ಕಟ್ಟೋಕ್ಕೆ ಇಲ್ಲ ದುಡ್ಡು ಕರೆಕ್ಟಾಗಿ. ಹ್ಞೂ ಸರಿ ಕಣೆ, ನಾನು ಚೂರು ಬ್ಯುಸಿ ಇದ್ದೀನಿ.
ಹಾಂ ಸರಿ, ಬಾಯ್.
ಹ್ಞೂ ಬಾಯ್ ಕಣೆ. ಇಲ್ಲ ಲೈನ್ ಮ್ಯಾನ್ ಎಲ್ಲೋದ? ಒಂದು ಲೈನ್ ಮ್ಯಾನ್ಗೆ ಒಂದು ಫೋನ್ ಮಾಡಂತೇಳಿ. ಹಲೋ.
ಹಾಂ ಹಲೋ, ಹೇಳಣ್ಣ.
ಎಲ್ಲಿದ್ದೀರಿ ಲೈನ್ ಮ್ಯಾನ್?
ಇಲ್ಲೇ ಟೀ ಒಂದು ತಿನ್ನಕ್ಕೆ ಬಂದಿದ್ದೆ.
ಇಲ್ಲಿ ಒಂದು ಇಬ್ಬರು ಮೂರು ಜನ ಕಟ್ಟಿಲ್ಲ, ಅವರು ಲೈನ್ ಕಟ್ ಮಾಡಂತೆ ವೈರು.
ಹಾಂ.
ಒಂಚೂರು ಆದಷ್ಟು ಬೇಗ ಬಾರಪ್ಪ.
ಹ್ಞೂ ಸರಿ, ಬರ್ತೀನಿ ತಡಿ ಅಣ್ಣ, ತಿನ್ಕೊಂಡು.
ಹ್ಞೂ ಬೇಗ ಬಂದ್ಬಿಡು.
ಹ್ಞೂ.
ಸರಿ ಕಣಪ್ಪ, ಆಯ್ತು. ಯಾರೊಳಗೆ? ನಾವಮ್ಮ ಕರೆಂಟ್ ಬಿಲ್ಲರು. ಹಾಂ ಹಾಂ, ಮೀಟರ್ ಬೋರ್ಡ್ ಎಲ್ಲಿದೆ ಅಮ್ಮ? ಅಮ್ಮ, ಕರೆಂಟ್ ಬಿಲ್ ಬಂದಿದೆ.
ಎಷ್ಟು ಬಂದಿದ್ಯಪ್ಪ?
ಬನ್ನಿ. 500 ರೂಪಾಯಿ ಬಂದಿದೆ ಅಮ್ಮ.
500 ರೂಪಾಯಿ ಯಾಕಪ್ಪ ಎಷ್ಟೊಂದು ಬಂದಿದೆ?
ಯಾಕೆ ಅಂದ್ರೆ ವಾಷಿಂಗ್ ಮಿಷಿನ್ ಇದೆಯಲ್ವಾ, ಮಿಕ್ಸಿ ವಾಷಿಂಗ್ ಮಿಷಿನ್ ಎಲ್ಲ ಹ್ಞೂ ಬರುತ್ತೆ ಅಮ್ಮ.
ವಾಷಿಂಗ್ ಮಿಷಿನ್ ಬಂತು. ಆಯ್ತಪ್ಪ.
ಓಡ್ತಿ ಬಿಟ್ಟು ಮಿನಿಮಮ್ ಚಾರ್ಜ್ ಬಂದೇ ಬರುತ್ತೆ. ಅದು ಬೇರೆ ವಾಷಿಂಗ್ ಮಿಷಿನ್ ಇದೆ, ಟಿವಿ ಇದೆ, ಬಂದೇ ಬರುತ್ತೆ.
ಮಿನಿಮಮ್ ಚಾರ್ಜು. ಹೌದಾ?
ಹಾಂ ಕಟ್ತೀರಿ ಹೆಂಗಮ್ಮ?
ಕಟ್ತೀನಪ್ಪ, ಕಟ್ತೀನಿ.
ಕಟ್ಬಿಡಿ.
ತಗೊಳ್ಳಿ.
ರಸೀತಿ ಕೊಡ್ತೀನಿ, ರಸೀತಿ ಕೊಡಿ. ರಸೀತಿ ಅದು ಈ ಕಡೆ ಜೋಪಾನ ಕಟ್ಟಿದೆ ಕೇಳು.
ಆಯ್ತು. ಹಾಂ ಆಯ್ತು.
ಏನಣ್ಣ?
ಏನಣ್ಣ ಅಂದರೆ ನಾವು ಕರೆಂಟ್ ಬಿಲ್ಲರಪ್ಪ, ಕರೆಂಟ್ ಬಿಲ್ ಕೊಟ್ಟವನ್ ಬಂದು ತಿಂಗಳಾತಲ್ಲ, ಅದಕ್ಕೆ ಬಂದು.
ಹಾಂ, ಇಷ್ಟು ಬೇಗ ಒಂದು ತಿಂಗಳಾಗೋತಾ?
ಹ್ಞೂ ತಿಂಗಳಾಗೋತು.
ಎಷ್ಟು ಬಂದಿತ್ತು ನೋಡೋಣ.
ಹ್ಞೂ ನೋಡ್ತೀನಿ ತಡಿ.
1000 ರೂಪಾಯಿ ಬಂದೈತಲ್ವ ನಿಂದು ಈ ಸರಿ ಕರೆಂಟ್ ಬಿಲ್ಲು?
ಅಯ್ಯಪ್ಪ, 1000 ರೂಪಾಯಿ ಬಂದೈತೇನಣ್ಣ?
ನೋಡಲ್ಲಿ ಬಿಲ್ ನಿನಗೆ ಕೊಟ್ಟಿನಲ್ಲ ಎಷ್ಟೈತೆ ಅನ್ನೋದು, 1000 ರೂಪಾಯಿನೇ ಬಂದಿರೋದು.
ಅಯ್ಯಪ್ಪ, ನಾನು 2 ದಿನದಿಂದ 3 ದಿನದಿಂದ ಅಂಗಡಿ ಬಾಗ್ಲೇ ತೆಗ್ದಿಲ್ವಲ್ಲಣ್ಣ.
ಹ್ಞೂ, ಕಟ್ಟು ಬೇಗ. ನೀನು 2 ದಿನ ಅಲ್ಲ 3 ದಿನ ಇರಲಿ ಬಿಡಲಿ, ತಿಂಗಳ ಬಿಲ್ಲು 250 ಬಂದೇ ಬರುತ್ತೆ ಚಾರ್ಜು. ಎಷ್ಟು ಓಡಿಸ್ತೀಯ ಅಷ್ಟು ಬರುತ್ತೆ ಮತ್ತೆ ಕರೆಂಟ್ ಬಿಲ್ಲು, ಆಯಿತಾ?
ಅಣ್ಣ ಏನಣ್ಣ ಹಿಂಗೆ ಮಾಡಿಬಿಟ್ರೆ?
ನಾನೇ ಮಾಡೋಕೆ ಬರೋದು ಬಿಲ್ಲೇ ನಿಂಗೆ ಕೊಟ್ಟಿರೋದು, ಆಯಿತಾ?
ಹ್ಞೂ ಸರಿ.
ಹ್ಞೂ, ಕಟ್ಟು.
ಹ್ಞೂ, ಒಂದು 5 ನಿಮಿಷ ತಡೆಯೋಣ
5 ನಿಮಿಷ ಏನಕ್ಕಪ್ಪ?
ಅಣ್ಣ, ಒಂಚೂರು ತಡೆಯೋಣ, ಮನೆಗೆ ಹೋಗಿ ಬರ್ತೀನಿ.
ಹ್ಞೂ, ಬೇಗ ಬರಬೇಕು, ನಮಗೂ ಬೇರೆ ಬೇರೆ ಕೆಲಸ ಇರ್ತವೆ, ಬೇರೆ ಬೇರೆ ಕಡೆ ಹೋಗ್ಬೇಕು.
ಹಾಂ ಆಯ್ತಣ್ಣ. ಹ್ಞೂ ಸರಿ ಅಣ್ಣ, ಆಯಿತು. ಒಂದು 5 ನಿಮಿಷ ಅಣ್ಣ.
ಹ್ಞೂ ಹ್ಞೂ, ಬೇಗ ಆಗ್ತೀಯಲ್ಲ, ಬೇಡ ಬಿಡು, ಇಲ್ಲೇ ಇರ್ತೀವಲ್ಲ ನಾವು, ಬೇಗ ಹೋಗಿ ಬಂದ್ಬಿಡು, ಅದು ಎಲ್ಲಿಗೆ ಹೋಗ್ತೀಯ?
ಏ ಯಾರು ಬಂದು ಕತ್ಕೊಂಡು ಹೋಗ್ಬಿಡ್ತಾರೆ ಅಂಗಡಿ ಸಾಮಾನು.
ಹ್ಞೂ
ಒಂದು 5 ನಿಮಿಷ ತಡೆಯೋಣ.
ಹ್ಞೂ, ಸರಿ ಕಣಪ್ಪ, ಆಯಿತು, ಬೇಗ ಬಂದ್ಬಿಡು.
ಹಾಂ ಬರ್ತೀನಿ
ಹ್ಞೂ, ಲೈನ್ ಮ್ಯಾನ್, ಒಂದು ಬರೋ ಡೌಟು ಲೈನ್ ಮ್ಯಾನ್, ಮೈನ್ ಫ್ಯೂಸು ವೈರ್ ಎಲ್ಲ ಕಿತ್ಬಿಡಿ ಒಂದು ಹೇಳ್ತೀನಿ.
ಹಾಂ
ನೀನು ನಮ್ಮನ್ನೇ ಆಟಾಡ್ಸಾಕ್ತಾನೆ ಇವನು, ಕಿತ್ಬಿಡಾಕು, ಕಿತ್ತಾಕತ್ಲಿ ಮೈನ್ ವೈರೇ.
ಕೇಳೋಣ. ಹಾಂ ಕೇಳ್ತೀನಿ ಅಣ್ಣ ಒಂಚೂರು.
ಅವ್ನು ಬರೋ ಡೌಟು ಯಾವಾಗಲೂ ಹಿಂಗೆ ಮಾಡ್ತಾನೆ. ಸರಿ ಬಿಡು, ಒಳ್ಳೆ ಕೆಲಸ ಮಾಡಿದೆ ನೀನು ಕಟ್ ಮಾಡಿದ್ದು, ನಡಿ.
ಹ್ಞೂ
ಹ್ಞೂ,
ಅಣ್ಣ. ಯಾಕಣ್ಣ ಮನೆಯಲ್ಲಿ ಕರೆಂಟ್ ಬರ್ತಿಲ್ಲ, ಅಂಗಡಿ ವೈರು ಕಿತ್ಬಿಟ್ರಲ್ಲಣ್ಣ.
ಯಾಕೆ ಅಂದರೆ ನೀನು ಇಷ್ಟೊತ್ತರ ಬರಲಿಲ್ಲ, ಅದಕ್ಕೆ ನಾನು ಕಟ್ ಮಾಡಿಸ್ದೆ. ಲೈನ್ ಮ್ಯಾನಿಗೆ ಹೇಳ್ಬೇಕು ತಾನೆ ದುಡ್ಡು ತರಕ್ಕೆ ಹೋಗ್ತಿದ್ದೀನಿ ಅಂತ.
ನಾನು 1000 ರೂಪಾಯಿ ತರಕ್ ಹೋದೆ ಕಣಣ್ಣ. ನೋಡೋಣ, ಇಲ್ಲೇ ಕಣ್ಮುಂದೆನೇ ಐತಲ್ಲ ನನ್ನ ದುಡ್ಡು.
ಹ್ಞೂ, ನನಗೆ ಹೆಂಗೆ ಗೊತ್ತು ನೀನು ದುಡ್ಡು ತರಕ್ಕೆ ಹೋಗ್ತಿದ್ದೀಯ ಏನೋ ಅಂತ. ಸರಿ ಬಿಡು, ಬಿಲ್ ಸರಿ, ನೀನು ದುಡ್ಡು ಕಟ್ಟಿಲ್ಲ ಅದಕ್ಕೆ ಕಟ್ ಮಾಡಿಸ್ದೆ.
ಅಲ್ಲ ಕಟ್ ಮಾಡಿಬಿಟ್ರೆ ಇದ್ದಕ್ಕಿದ್ದಂಗೆ
ಲೈನ್ ಮ್ಯಾನ್ ರೆಡಿ ಮಾಡು.
ಹ್ಞೂ ಸರಿ.
ಹ್ಞೂ ಹ್ಞೂ ಹ್ಞೂ, ಬಿಲ್ ಕೊಡ್ತಡಿ.
ಕೊಟ್ಟು ನೋಡೋಣ 1000 ರೂಪಾಯಿ. ಹಿಂಗೆ ಮಾಡಿಬಿಟ್ರೆ ಹೆಂಗಣ್ಣ?
ನೀನು ಮುಂಚೆನೇ ಹೇಳಿ ನಾನು ಕಟ್ ಮಾಡೋಕೆ ಹೋಗ್ತಿರ್ಲಿಲ್ಲ. ನನಗೆ ನೀನು ಬರ್ತೀನಿ 5 ನಿಮಿಷ, ಇಂಥ ಸುಮಾರು ಜನ ನೋಡ್ಬಿಟ್ಟು ನಾನು, ಯಾಕೆ ಗೊತ್ತಾ, ಬರ್ತೀನಿ ಅಂದ್ರೆ ಹೋಗಿ ಹಂಗೆ ಓಡೋಗ್ತಾರೆ, ಹಂಗೆ ಸೈಡಲ್ಲಿ ಹಾಸಿ. ನಮಗೂ ಕಾದು ಕಾದು ಸಾಕಾಗತ್ತೆ. ಒಂದೇ ಮನೆನಾ, ನೂರಾರು ಮನೆ ನೋಡ್ಬೇಕು ನಾವು, ಆಯಿತಾ?
ನಂಗೂ ಗೊತ್ಕಣ್ಣ ನಿಮ್ಮ ಕಷ್ಟನವೇ.
ಕಮರ್ಷಿಯಲ್ ಅಂತ ಕಟ್ಟಲೇಬೇಕು, ಮನೆ ಹೆಂಗೋ ನಡೀತವೆ, ತಿಂಗಳ ತಿಂಗಳ ಇವು ಕಟ್ಟಲೇಬೇಕು.
ಅಲ್ಲ ಈ ಸತಿ 1000 ರೂಪಾಯಿ ಬಂದ್ಬಿಟ್ಟಿತ್ತಲ್ಲಣ್ಣ.
ಹೇಳ್ತಿಲ್ವಾ, ಕಮರ್ಷಿಯಲ್ ಅಲ್ವಾ, ಬಂದೇ ಬರುತ್ತೆ ಜಾಸ್ತಿ, ಆಯಿತಾ?
ಹೋಗೋಣ, ನಿಮ್ಮಿಂದ ಇವತ್ತು ಅಂಗಡಿ ಬಾಗಿಲು ತೆಗಿಯೋಕೆ ಆಗಲಿಲ್ಲ.
ಅಯ್ಯೋ ನಾವೇ ಮಾಡ್ದಪ್ಪ, ತೆಕ್ಕ ನಿನ್ನ ಬಾಕ್ಲು, ಯಾರು ಬೇಡ ಅಂತೀವಿ, ಆಯಿತಾ?
ಅಲ್ಲ ನಾನು ದಿನದ ಕೆಲಸ ಎಲ್ಲ ದುಡಿತೀನಿ ಅಷ್ಟು, ಅದು ಯಾಕೆ.
ಹ್ಞೂ ಹ್ಞೂ, ಏನು ಮಾಡೋಣಪ್ಪ ನಾನು?
ಹ್ಞೂ ಸರಿ ಆಯಿತು, ಹೋರಿ.
ಹ್ಞೂ ಸರಿ. ಹ್ಞೂ, ನಡಿಯಪ್ಪ ಲೈನ್ ಮ್ಯಾನ್, ಬೇರೆ ಕಡೆ ಹೋಗೋಣ ನಾವು.
ಹ್ಞೂ ನಡೆಯೋಣ.
ನಿಧಾನಕ್ಕೆ ಬಾ ಲೈನ್ ಮ್ಯಾನ್, ಕಲ್ಲಿದಾವಿಲ್ಲೆಲ್ಲ.
ಓ ಏನಕ್ಕೆ ಹಿಂಗೆ ಮಾಡೋರು ಇವರು?
ಏನು ಮಾಡ್ತೀಯಪ್ಪ, ಬೆಂಗಳೂರಲ್ಲಾದ್ರೆ ಬಿಲ್ಡಿಂಗ್ಗಳು ಹತ್ಬೇಕು, ಹಳ್ಳಿ ಕಡೆ ಸಂಧಿ ಪಂದಿ ಗಲ್ಲಿ ಎಲ್ಲ ಸುತ್ತಾಡ್ಬೇಕು.
ಹಿಂಗೆ ಗಲ್ಲಿ ಗಲ್ಲಿ. ಹಲೋ ಹೇಳಿ, ಯಾರು? ಕರೆಂಟಾ? ಒಂದು 10 ನಿಮಿಷ ಕೊಡ್ತೀವಿ ರೀ, ಇಲ್ಲಿ ಎಲ್ಸಿಗೆ ತಗೊಂಡವ್ರೆ. ಹಾಂ ಇರಿ, ಇಲ್ಲಿ 10 ನಿಮಿಷ ಕೊಡ್ತಾರೆ, 10-15 ನಿಮಿಷ ಬರುತ್ತೆ ಕರೆಂಟು. ಹಾಂ
ಹಲೋ, ಯಾರು ಅಣ್ಣ? ಲೇಟ್ ಆಯ್ತು ಕಣ, LC ತಗೊಂಡಿದ್ದೀವಿ. ಎಲ್ಲಿ ಮರದ ಮೇಲೆ ಅಲ್ಲಿ ಕಂಬದ ಮೇಲೆ ಮರ ಬಿದ್ದುಬಿಟ್ಟೈತೆ, ಹಂಗಾಗಿ LC ತಗೊಂಡಿದ್ದೀವಿ. ಲೇಟ್ ಆಯ್ತು ಕಣ ಒಂದು ಗಂಟೆ. ನೀವು ಬೇರೆ 50 ಸರಿ ತಲೆ ತಿಂತೀರ ಫೋನ್ ಮಾಡಿ. ನಾನು ಹೇಳಿ ಹೇಳಿ ಸಾಕಾಯ್ತು, ಇಡೋಣ ಫೋನ್ ಅತ್ಲಾಗಿ. ಎಷ್ಟು ಎಷ್ಟು ಜನಕ್ಕೆ ಹೇಳೋಣ ನಾವು, ಸಾಕಾಗಾಯ್ತು ಹೇಳಿ ಹೇಳಿ. ಇಡೋಣ ಫೋನ್ ಅತ್ಲಾಗಿ. ಸಾಕಾಯ್ತು ನಮಗಂತೂ ಲೈನ್ಮ್ಯಾನ್ ಹೇಳಿ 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 ಜನಗಳಿಗೆ ಎಲ್ರಿಗೂ. ಈ ಡಿಪಾರ್ಟ್ಮೆಂಟೇ ಬೇಡ ಅನ್ಸುತ್ತೆ ಕಣ ಲೈನ್ಮ್ಯಾನ್ ನಮ್ಗೆ, ಇವೆಲ್ಲ ಬಿಟ್ಬಿಡೋಣ ಅನ್ಸುತ್ತೆ.
ಬಿಡತ್ತಾಗಿ.
ಬಿಟ್ಟರೆ ಏನು ಮಾಡ್ತೀಯ? ಹೆಂಡ್ರು ಮಕ್ಳಿಗೆ ಸಾಕ್ಬೇಕಲ್ಲ, ಅದೊಂದು ನೆನ್ಪು ಬರುತ್ತೆ. ಏನು ಮಾಡ್ತೀಯಾ? ಕಷ್ಟನೋ ಸುಖನೋ ಏನು ಮಾಡೋದು, ಮಾಡೋಣ ನಡಿಯಪ್ಪ ಕೆಲಸ. ನಿಮ್ಮ ಮೀಟ್ರು ಭಾಳ ಹಳೇದಿದು.
ಹ್ಞೂ, ಹಳೆ ಮೀಟ್ರ್ ಕಣಪ್ಪ, ನಾನೇ ಇರೋದಿಲ್ವಲ್ಲ.
ಲೈನ್ ಮೇಲೆ ಟಾರ್ಚ್ ಹಾಕ್ರಿ.
ಅವ್ರು ಬಂದಾಗ ನಾನೇ ಇರೋದಿಲ್ಲ.
ಹಾಂ ಹಾಂ ನೀವು ಒಳಗೆ ಹಾಕೊಂಬಿಟ್ರೆ ಹೆಂಗೆ ನಮ್ಗೆ ಹೆಂಗೆ ಗೊತ್ತಾಗ್ತಿಲ್ಲ? ಆಚೆ ಇರ್ಬೇಕು ಮೀಟರ್ ಬಾಕ್ಸ್ಗಳೆಲ್ಲ.
ಅವ್ರು ಬಂದ್ ಬಂದ್ ಹೋಗ್ತಾರೆ, ನಾನೇ ಇರೋದಿಲ್ಲ ಕಣಪ್ಪ.
ನಂಬರ್ ಎಷ್ಟು ನೋಡ್ರಿ ಅದು?
03 20 17.
ಹಾಂ ಹಾಂ ಹ್ಞೂ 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 ನೀ ಕರೆಂಟ್ 6 ತಿಂಗಳು ಕಟ್ಟೇ ಇಲ್ವಲ್ಲ ಜಿ?
ಅಯ್ಯೋ, ಕಟ್ಬೇಕಾಗಿತ್ತು ಕಣ್ಮನೆ, ಕಟ್ಟಿರ್ಲಿಲ್ಲ ನಾನು.
1,500 ಬಂದೈತೆ ಬಿಲ್ ನಿಂದು.
ಹ್ಞೂ, 1,500 ಬಂದಿದ್ದ.
ಹಾಂ,
ಹ್ಞೂ, ಕೊಬ್ಬರಿ ಹೊಡೆದು ಕಟ್ತೀನಿ ತಗೊಳ್ಮನೆ.
ಕೊಪ್ರಿ ಗಿಪ್ರಿ ಹೊಡೆ ಸ್ಕೀಮ್ ಇಲ್ಲ ಈಗ. ಅದು ಮುಗ್ದ ಸರ್ಕಾರ 6 ತಿಂಗಳ ತನಕ ನಿನ್ ಬಿಟ್ಟೈತ್ ಬಿಡಿ. ನೀ ಕಟ್ಟಿಲ್ಲ, ಇಷ್ಟು ಸಾವಿರ ಕಟ್ಟಿಲ್ಲ ನೀನು.
ಹ್ಞೂ, ನಿಮ್ಮ ಕೈ ಮುಗಿತೀನಿ ಕಣ್ಮನೆ, ಬೇಡ.
ಅವೆಲ್ಲ ಇಲ್ಲ.
ಇಲ್ಲ ಕಣ್ಮನೆ, ಮೊಮ್ಮ ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ.
ಲೈನ್ ಮ್ಯಾನ್ ಬರ್, ಕಟ್ ಮಾಡಕ್ ಹೋಯ್ತು. ಇಲ್ಲ ಅಜ್ಜಿ, ನೀನು 6 ತಿಂಗಳು ಕರೆಂಟ್ ಬಿಲ್ ಕಟ್ಟಿಲ್ಲ. 6 ತಿಂಗಳಿಗೆಲ್ಲ ನೀನು 1,500 ಆಯ್ತು ಕರೆಂಟ್ ಬಿಲ್ಲು. ಇವತ್ತು ಕಟ್ಟಿದ್ರೆ ಸರಿ, ಇಲ್ಲವಾದ್ರೆ ಲೈನ್ ಮ್ಯಾನ್ ಬಂದ್ರು ನೋಡು, ಅವ್ರೇ ಅದಕ್ಕೆ ಕರ್ಕೊಂಡ್ ಬಂದಿರೋದು, ಕಟ್ ಮಾಡಕ್ಕೆ ಬಂದಿರೋದು ವೈರು.
ಬೇಡ ಕಣಪ್ಪ, ಕಟ್ಬೇಡ್ರಿ.
ಇವತ್ತು ಕಟ್ ಮಾಡಿಸ್ಬಿಡೋದತ್ಲೆ ವೈರು ಅಜ್ಜಿ ಕಟ್.
ಬೇಡ ಬೇಡ ಬೇಡ, ನಿಮ್ ಕೈ ಮುಗಿತೀನಿ.
ನೀ ಕೊಬ್ಬರಿ ನೀ ಏನು?
ಕೊಬ್ಬರಿನೂ ಬೇಡ, ಏನು ಬೇಡ. ನಾಳೆ ನಾಳೆದ್ರಲ್ಲಿ ಕಟ್ತೀನಂತೆ.
ಹಾ,
ಎಲ್ಲವ ಏನು ಕಟ್ ಮಾಡ್ಬೇಡ್ರಿ, ಎಲ್ಲ ಬಂದು.
ನೀನ್ ನಾಳೆ ನಾಡ್ದಂತ ಕೇಳಕ್ಕಾಗಲ್ಲ. ನಾವು ಕಟ್ ಮಾಡಿ ಹೋಗ್ತೀವಿ. ನೀನ್ ದುಡ್ಡು ಕಟ್ಟಾದ್ಮೇಲೆ ನಾವು ರೆಡಿ ಮಾಡ್ಕೊಡ್ತೀವಿ, ಆಯ್ತಾ? ಲೈನ್ ಮ್ಯಾನ್ ಕಟ್ ಮಾಡ್ಬಿಡು ವೈರ್, ಕಟ್ ಮಾಡು, ಅಲ್ಲಿ ಕಟ್ ಮಾಡು. ಮೇಲೆ ಕಂಬ ಅಲ್ಲಿ, ಇಲ್ಲಿ ಇಲ್ಲಿ ಈ ವೈರ್ ಈ ವೈರ್ ಈ ವೈರ್ ಈ ವೈರ್
ಕೈ ಮುಗಿತೀನಿ ಅಂದ್ರು ಬೇಡ ಅಂತೀರಲ್ಲ.
ಮ್ಯಾನ್ ವೈರ ಕಟ್ ಮಾಡೋಣ.
ಈ ವೈರ್ ಈ ವೈರ್ ಮಾತ್ರ ಕಟ್ ಮಾಡು, ಆಯ್ತಾ? ಹುಷಾರು. ಈ ವಜ್ಜಿ ನನ್ನ ಕೆಲಸ ಕುತ್ಕೊಳಕ್ಕಾಗಲ್ಲ ಯಾವಾಗ ಅದೇ.
ಬೇಡ, ಹೇಳಿದ ಮಾತೇ ಕೇಳಲ್ಲ ನೀವು.
ಹೇಳಿದ ಮಾತು ಕೇಳಲ್ಲ ಅಂದ್ರೆ ನೀನ್ ಹೇಳ್ತಿಲ್ವಾ?
ಹ್ಞೂ, ಇನ್ನೇನ್ ಮಾಡೋದ ನಾನು?
ಹೇಳಿದ ಮಾತಂದ್ರೆ ನನಗೆ ಕೇಳಲ್ಲ ಅವೆಲ್ಲ. ನೀನ್ ನಾಳೆ ನಾಡ್ದೆ ತಗೊಂಬ ದುಡ್ಡು.
ಹ್ಞೂ,
ನೀನ್ ದುಡ್ಡು ಕಟ್ಟಿದ ಕೂಡಲೇ ನಾವು ರೆಡಿ ಮಾಡ್ಕೊಡ್ತೀವಿ, ಆಯ್ತಾ? ಆದಷ್ಟು ಬೇಗ ಕಟ್ಕ. ನಿನಗೆ ಸಮಸ್ಯೆ ಕಟ್ ಮಾಡೋರೆ ಕತ್ತೆ ಮೇಲೆ ಹೆಂಗಿರ್ತೀಯ ನೀನು, ಮೊಮ್ಮಗ ಹೆಂಗಿರ್ತೀರಿ ಬರೇ.
ಹೆಂಗಿರೋದಪ್ಪ ಅನ್ನಂಗ
ಕಟ್ ಮಾಡೀನಿ.
ಕಟ್ ಮಾಡಿದ್ಯಪ್ಪ?
ಅವನ್ ಕೈ ಹಿಡ್ಕೊಂಡು ತಿರ್ಗಾಡೋದು.
ನೀನ್ ನಾಳೆ ನಾಡ್ದು ಕಟ್ಟಾದ್ರೆ ನಮ್ಮ ನಂಬರ್ ಅಲ್ಲಿ ಇರುತ್ತೆ, ಆಫೀಸಲ್ಲಿ ಬಂದು ಕಟ್ಬಿಡು.
ಹ್ಞೂ ಹ್ಞೂ, ಆಫೀಸಿಗೆ ಬರ್ತೀನಿ.
ಹ್ಞೂ ಸರಿ, ಆಯ್ತು. ನಡಿಯಪ್ಪ.